ಸ್ಪರ್ಧೆದ ತುರು ಸೆಂಚೆತ್ತುಂಡು ಪಂಡ ಅಕಲೆಲ್ಲ ಬಾರಿ ಅನುಭವ ಇಪ್ಪುನಕ್ಲು ಮಾಳಕಲ್ಲೇರಿ ಭರತ್ ಶೆಟ್ರೆಲ್ಲ ಒಂಜಿ ಕಾಲ ಗಿಡ ಒಂದಿತ್ತನಾರು.
ನಮ್ಮರ್ದು ಮಸ್ತ್ ಅನುಭವದಾರ್ ಭರತ್ ಶೆಟ್ರು ಅಂದ್. ಬೊಕ ಅಕಲ್ನ ಟೀಮ್ ವರ್ಕ್ ಲ ಅಂಚನೆ ಬಾರಿ ಶೋಕ್ ಉಂಡು. ನಮ್ಮದೆಲ್ಲ ಎಕ್ಸ್ಪೆಕ್ಟ್ ಮಲ್ತಿತ್ತು ಜೈತ್ ಪೂರ ಮೆಡ್ಲಾವು ಇಂಚ ಪೂರ ಆವು ಅಂದ್ ಪಂಡದು. ಬೊಕ್ಕ ನಮ್ಮನ್ನ ಟೀಮ್ ವರ್ಕ್ ಮಾತೆರ್ಲ ಒಂಜಿ ಮೆಗ್ಗೆ ಫಲ ಲೆಕ್ಕ ಇತ್ತದು. ಆ ಟೀಮ್ ವರ್ಕ್ ಎಡ್ಡೆ ಇತ್ತಿನ ಮಾತ್ರ ಆತ ಅವು ಪೂರ ಸಾಧ್ಯ, ಇಜ್ಜಿಂಡ ಬಂಗ ಉಂಡು. ಅಲ್ಲೇ ಒಂದು ಚೀಂಕ್ರೆ.
ಚೀಂಕ್ರೆ.
ಅಂದ್.
ಎನ್ನೆಲ್ಲ ದೋಸ್ತಿ ಚೀಂಕ್ರೆ ಸೆಕೆಂಡ್ ಬರ.
ಅವೇ.
ಸೆಕೆಂಡ್ ಬರ್ಪುಲೆ ಚೀಂಕ್ರೆ. ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ ಪುತ್ತೂರುದ ಮಾತಾ ವೀಕ್ಷಕರೇ, ನಮಸ್ಕಾರ. ನಮೈನಿ ಪುತ್ತೂರುದ ಕೋಟಿ ಚೆನ್ನಯ್ಯ ಜೋಟಕರೆ ಕಂಬಳ ಕೊಟ್ಟಾಡಲ್ಲ. ನಮ್ಮ ಇತ್ತೆ ಉಳ್ಳ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುಟ್ಟು ಟೀಮ್ ದೊಟ್ಟುಗು ಮುಕುಳು ಬಲ್ಲದೆಲ್ಲೆ ವಿಭಾಗದ ಸ್ಪರ್ಧೆ ಮಲ್ಪೆರು. ಈ ಸರ್ತಿದ ಈತಮುಟ್ಟ ಆಯ್ನ ಕಂಬ್ಳಡ್ ಬಳ್ಳದೆಲ್ಲೆ ವಿಭಾಗಡ್ ಅತಿ ಹೆಚ್ಚು ಬಹುಮಾನ ಪಡೆಯಿನ ಟೀಮ್ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು. ನಮ್ಮೊಟ್ಟಿಗೂ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತದ ಬ್ರಿಜೇಶ್ ಪಡಿವಾಳ್ರು ಉಳ್ಳೇರು, ಸಂತೋಷರು ಉಳ್ಳೇರು. ಬಲೆ ಅರಡ ಪಾತೆರ್ಕ ಅಗಲ ಪಾತೆರ್ದ ಈ ಸರ್ತಿದ ಕಂಬಳ ಸೀಸನ್ ಎಂಚಾಂಡ್ ಬಂದು ತೆರಿಯನ್ ಬರ್ಕ. ನಮಸ್ಕಾರ ಬ್ರಿಜೇಶ್ ಪಡಿವಾಳ್, ನಮಸ್ಕಾರ. ಪಲ್ಲ, ಈ ಸರ್ತಿದ ಕಂಬಳ ಸೀಸನ್ ಎಂಚಾಂಡ್, ಎರ್ನೊಟ್ಟು ಪೂರ ಸ್ಪರ್ಧೆ ಇತ್ತುಂಡು, ಐತ ಬಗ್ಗೆ ಪೂರ ಪನ್ಪುಂಡು.
ಈ ಸರ್ತಿದ ಕಮಲಕೂಟ ಬಾರಿ ಶೋಕ್ ನಡ್ತೊಂದುಂಡು. ಅಂಚನೆ ನಮ್ಮ ಎರ್ಲುಲ ಲಾಯ್ಕ್ ಪಾರೊಂದುಲ್ಲ. ನಮಕ್ ಪ್ರತಿ ಸ್ಪರ್ಧೆ ಅದು ನಮ್ಮನ ಮಾಳಕಲ್ಲೇರಿ ಅವು ಎರುಂಡು ಭರತ್ ಶರತ್ ಶೆಟ್ರನ ಅಂದ್. ಅಂಚ ಒಟ್ಟುಗೀಸೆ ಪತ್ತೊಂಜಿ ಮೆಡ್ಲಾಂಡ್ ಅಂದ್. ಅಂಚ ಒಂದು ನಮ್ಮನ ಜೊತೆನೆ ದುಂಬುದ ಲಾಸ್ಟ್ ಟೈಮ್ ದ ಪಕ್ಕುಲ ಚೀಂಕ್ರೆಲ.
ಲಾಸ್ಟ್ ಟೈಮ್ ಲಾ ಇಂದೇ ಜೊತೆ.
ಅಂದ್. ಬೊಕ್ಕ ಬಿಯಾದ್ ನಮ್ಮನ ಕನತ್ಯಾರ ಒಂದು ಪಾಂತೆಲ ಬೊಲ್ಲೆಲ ಉಲ್ಲೆರ್ ಅಂದ್.
ಈ ಸರ್ತಿದ ಫಸ್ಟ್ ಮೆಡ್ಲ್ ವಾ ಕಂಬಳ?
ಫಸ್ಟ್ ಕಮಲ ಕೊಡಂಗೇಡ್.
ಅಲ್ಪನೆ ಮೆಡ್ಲ್?
ಅಂದ್ ಅಂದ್.
ಫಸ್ಟ್ ಅಲ್ಪ.
ಫಸ್ಟ್.
ಇತ್ತೆ ಪತ್ತೊಂಜಿ ಮೆಡ್ಲ್ ಫಸ್ಟ್ ಇಯರ್ ಸೆಕೆಂಡ್?
ಎಡ್ಮ ಫಸ್ಟ್ ಆತಂಡ್, ಮೂಜಿ ಸೆಕೆಂಡ್.
ಮೂಜಿ ಸೆಕೆಂಡ್. ಪಂಡ ಪೋಯ್ಸರ್ತಿ ಸೀಸನ್ ಎಂಚ ಮೆಡ್ಲ್ ಆದಿತ್ತು ನಿಕ್ಲೆಗ್? ಏತ್ ಮೆಡ್ಲ್ ಆದಿತ್ತು?
ಪೋಯ್ ಸರ್ತಿಲ ಏಳು ದನ್ನ ಮೆಡ್ಲ್ ಆತಂಡ್, ಖಾಲಿ ಏಳು ಮೆಡ್ಲ್ ಅಂದ್.
ಟೀಮ್ ವರ್ಕ್ ಪೂರ ಎಂಚ ಇತ್ತು ಪಂಡ ಪೋಯ್ಸರ್ತಿ ಮೆಡ್ಲ್ ಆಯ್ಬುಕ್ಕ ಎಂಚ ಪ್ರಿಪರೇಷನ್ ಮಲ್ತಾರ, ಏರು ಪೂರ ಸೆಟ್ ಮಲ್ತನ ಏರು ಅವು ಪೂರ ಎಂಚ ಉಂಟು?
ಅವು ಪೂರ ಎರು ಪೂರ ಸೆಟ್ ಮಲ್ಪಿನ ಮೇರೆ ಸಂತೋಷ್ ಅಂದ್. ಬೊಕ್ಕ ಟೀಮ್ ವರ್ಕ್ ನಮ್ಮನ ಬಾರಿ ಶೋಕ್ ಉಂಡು. ಪ್ರತಿ ಒಂಜಿ ಮಾತ ಜವನೆರ್ಲ ಎಡ್ಡೆ ಸಪೋರ್ಟಿವ್ ಆದುಲ್ಲೆರ್ ನಮಕ್ ಅಂದ್.
ಗಿಡ ಯಾರ ಪೂರ?
ಗಿಡವರ ಸುದರ್ಶನ್ ಉಲ್ಲೆರ್, ಅಲ್ತ್ ಬೊಕ್ಕ ರಕ್ಷಿತ್ ಉಲ್ಲೆರ್, ಬೊಕ್ಕ ನಮನ ಸಂದೇಶ್, ಸುಧೀರ್ ಸಾಲ್ಯಾನ್ ಉಲ್ಲೆರ್ ಅಂದ್.
ಸುದರ್ಶನ್ ಗಿಡದ ರಡ್ಡ್ ಮೆಡ್ಲ್?
ಮೂಜಿ.
ಮೂಜಿ ಮೆಡ್ಲ್.
ಮೂಜಿ ಮೆಡ್ಲ್ ಆತುಂಡು ಸುದರ್ಶನ್ ಗಿಡದ. ಅರೆಗ್ ಕಾರ್ ಬೇನೆ ಆಂಡ್ ಒಂಚೂರು, ಅಂಚ ಅದಾರ ರೆಸ್ಟ್ ಉಲ್ಲೆರ್ ಇತ್ತೆ ಅಂದ್.
ಅಂಚ. ಇತ್ತೆ ಈ ಸರ್ತಿದ ಕಂಬಳಡ್ ನಿಕ್ಲೆಗ್ ನೆನಪುದಿಪ್ಪುನಂಚಿನ ಒಂಜಿ ಫೈಟ್ ಸಾಲು, ಬಾರಿ ಒಂಜಿ ಫೈಟ್ ಸಾಲು?
ಮಾಳ ಕಲ್ಲೇರಿ.
ವಾ ಕಂಬಳದಂದೆ?
ನರಿಂಗಾನ ಯಾನ್ ಎ ಬಿ ಮ್ಯಾಟ್ಲ ಆತುಂಡು ನರಿಂಗಾನ. ಫಸ್ಟ್ ಸೆಕೆಂಡ್ ಇಂಕುಲೆ.
ಪತ್ತೊಂಜೆಡ್ ಎ ಬಿ ಆಯ್ತಾತದೆ.
ಒಂಜಿ ಒಂಜಿ ಸರಿ, ಒಂಜಿ ಸರಿ.
ಅರ್ಧದ ತುರು ಸೆಂಚೆತ್ತನ್ ಪಂಡ ಅಕಲೆಲ್ಲ ಬಾರಿ ಅನುಭವ ಇಪ್ಪುನಕ್ಲು ಮಾಳಕಲ್ಲೇರಿ ಭರತ್ ಶೆಟ್ರೆಲ್ಲ ಒಂಜಿ ಕಾಲ ಗಿಡ ಒಂದಿತ್ತನಾರು.
ನಮ್ಮರ್ದು ಮಸ್ತ್ ಅನುಭವದಾರ್ ಭರತ್ ಶೆಟ್ರು ಅಂದ್. ಬೊಕ ಅಕಲ್ನ ಟೀಮ್ ವರ್ಕ್ ಲ ಅಂಚನೆ ಬಾರಿ ಶೋಕ್ ಉಂಡು. ನಮ್ಮದೆಲ್ಲ ಎಕ್ಸ್ಪೆಕ್ಟ್ ಮಲ್ತಿತ್ತು ಜೈತ್ ಪೂರ ಮೆಡ್ಲಾವು ಇಂಚ ಪೂರ ಆವು ಪಂಡದು. ಬೊಕ್ಕ ನಮ್ಮನ್ನ ಟೀಮ್ ವರ್ಕ್ ಮಾತೆರ್ಲ ಒಂಜಿ ಮೆಗ್ಗೆ ಫಲ ಲೆಕ್ಕ ಇತ್ತದು. ಆ ಟೀಮ್ ವರ್ಕ್ ಎಡ್ಡೆ ಇತ್ತಿನ ಮಾತ್ರ ಆತ ಅವು ಪೂರ ಸಾಧ್ಯ, ಇಜ್ಜಿಂಡ ಬಂಗ ಉಂಡು ಒಂದು.
ಇತ್ತೆ ನಾಲು ಎರ್ಲೆಲ್ಲ ಮೆಡ್ಲ್ ಆತಂಡು.
ಅಂದ್ ಅಂದ್, ನಾಲ್.
ಜಾಸ್ತಿ ಮೆಡ್ಲ್ ಮಲ್ತನೆ ಎರ್ನ ಇಟ್ಟಿದ್ದು?
ಜಾಸ್ತಿ ಮೆಡ್ಲ್ ಮಲ್ತಿನ ಬೊಲ್ಲೆಲ್ಲ ಪಾಂತೆಲ್ಲ.
ಒಳ್ಳೆಲ್ಲ.
ಅಂದ್.
ಅಕ್ಲೆ ಪೂರ ಫಸ್ಟ್ ಆತಂಡು.
ಅಂದ್, ಆಲ್ಮೋಸ್ಟ್ ಫಸ್ಟ್ ಒಂಜದನ್ನ ಸೆಕೆಂಡ್ ಆತು.
ಎ ಬಿ ಬತ್ತಿನ ಒಂಜಿ ಸೆಕೆಂಡ್, ಎ ಬಿ ಬತ್ತಿನತೆ ಐಕ್ ಐಕ್ಲೆ ಸೆಕೆಂಡ್ ಕೊರಿಯ, ನೆಕ್ಲೆ ಫಸ್ಟ್ ಕೊರ್ತ.
ಚಿಂಕ್ರಾಗ್ ಅಂತ ಕಮ್ಮಿ ಬಲ್ತೊಂದಿಲ್ಲ ರೀತ ಮೆಡಲ್ ಕೋಡೆ ಪಂಡೆ ಅನ್ ಬತ್ತಿಪ್ನಾಗ.
ಸುದರ್ಶನ ಹತ್ರ ಆರು ಸುದರ್ಶನ ಚಟ್ಟ ಫಸ್ಟ್ ಆತು.
ಕೀ ನಮ್ಮನ.
ಮೆಡಲ್ ಪೂರ ಆಯಿ ಬುಕ್ಕ ಟೀಮ್ ದಕಲ್ನ ಬುಕ್ಕ ಯಜಮಾನ್ರ ನಕಲ್ನ ಇಲ್ಲಲ್ ದಕಲ್ನ ಪೂರ ಎಂಚ ಐತನ್ ರಿಯಾಕ್ಷನ್?
ಆ ಎಡ್ಡೆ ಸಪೋರ್ಟಿವ್ ಆದುಲ್ಲೆರ್ ಅಂದ್.
ಇತ್ತೆ ನಿಖಲು ಬಲ್ಲದ ಇಲ್ಲ ವಿಭಾಗಡ್ ಮಾತ್ರ ಸ್ಪರ್ಧೆ ಮಲ್ತನ ಈ ಸರಿ ಅದು ಬೇತೆ ವಿಭಾಗಡ್ ಪೂರ ಸ್ಪರ್ಧೆ ಮಲ್ತನ?
ಬಲ್ಲುದ ಇಲ್ಲೆಡ್ ಸ್ಪರ್ಧೆ ಉಲ್ಲ ಇತ್ತೆ ಹೆಚ್ಚು ಕಡಿಮೆ ಅದು. ಅಂಚ ನಮ್ಮನ ನಾಯರ್ದ ಮಲ್ಲ ಒಂಜಿ ಎರುಂಡು ಕುಟ್ಟಿನ್ ಪಂಡದು. ಲಾಸ್ಟ್ ಟೈಮ್ ಮತ್ತು ಬಿಫೋರ್ ಲಾಸ್ಟ್ ಇಯರ್ ಐಕ್ ಸೀರೀಸ್ ಆದಿತ್ತು. ಅಂದ್ ಲಾಸ್ಟ್ ಟೈಮ್ ಒಂಜಿ ರಡ್ಡ್ ಮೆಡ್ಲ್ ನಾಯರ್ಡ್ ಆತುಂಡು. ಐತೆ ಬೋಳದ ಗುತ್ತುಡು ಉಂಡು. ಒಂದ್ ಫೈವ್ ಟೈಮ್ ಮಂತ್ ಪಾರೊಂದುಂಡು.
ಇದು ಬೆಳುವಾಯಿ ನಿಖಲ್ನ ಅಲ್ಪ ಇಲ್ಲ ಅಲ್ಲ ಕಿದೆಟ್ ಏತ್ ಏರ್ಲು ಟೋಟಲ್?
ಒಟ್ಟು ಒಂಜಿ ಎಡ್ಮೆರ್ಲು.
ಸೀನಿಯರ್ ಒಂಜಿ ಸೇರ್ದು?
ಸೀನಿಯರ್ ಒಂಜಿ ಅಪ್ಪನು, ಬೊಕ್ಕ ಒಂಜಿ ಬೋಳದ ಗುತ್ತುಡು ಉಂಡು.
ಅವ ಇರ್ಲಿ ಪೂರ ಕಣ್ಣ ಪೂಜಾರಿ ಮನಸ್ಸು ಮಲ್ತನ ಎ ಬಿ ಸಿ ಮಲ್ಪೊಲಿ.
<laughs> ಮಲ್ಪೊಲಿ ಅಂಡ ಬಂಗ ಅವನ್ ಪೂರ ಮೇಂಟೈನ್ ಮನ್ಪೆರೆ ಅಂದ್.
ಇತ್ತೆ ಸುದರ್ಶನ್ ರಗ್ ಇಂಜುರಿ ಅಂಡ್ ರಕ್ಷಿತ್ ಶೆಟ್ರ್ ಬತ್ತೆರ್.
ಅಂದ್.
ಎಡ್ಡೆ ಗಿಡ ಏರ್ ಮುಖ ಮೆಡ್ಲಾಂಡ್ ಅವು ಎಂಚ ಅಂಡ್ ಪಂಡ?
ಅವು ರಕ್ಷಿತ್ ಶೆಟ್ರು ಸುದರ್ಶನ್ ಇಂಜುರಿ ಆಯ್ಕಿನಿ ಬೊಕ್ಕ ನಮ್ಮ ಜನ ನಡ್ರೆ ಬತ್ಯ ತನಗ ಮೇರ ಆವುನ್ ಪಂದ್ ಮೊಕುಲು ಪೂರ ಪಂಡೇರು.
ಪ್ರಕಾಶ್ ಅದೇ.
ಅಂದ್, ಪ್ರಕಾಶ್ ಅರಿತೆ ಅಂಚ ಪೋದಿಪೋಡು ಅಂದ್ ಅಂಚ.
ಅಂಚ ಪೂರ ಟೀಮ್ ವರ್ಕ್.
ಟೀಮ್ ವರ್ಕ್, ನಮ್ಮ ಒರಿಯನ ಡಿಸಿಷನ್ ಆತವ್ ಮಾತಾಡ ಕೇನೊಂದು ಡಿಸ್ಕಸ್ ಮಲ್ತೊಂದು.
ನವೀನ್ ಅಣ್ಣೆ ಪ್ರಭಾಣ್ಣೆ ಬರಲೆ ಪೂರ ಒಂಜಿ ನಾಲ್ ಜನ ಕುದೊಂದು ಪಾತೆ ಇರ್ದು ಬೊಕ್ಕ ಉಂದು ಮಲ್ತೊಂದು.
ಇತ್ತೆ ನಿಕ್ಲ ಎರ್ಲೆನ್ ಬುಡ್ಪುನಾರ್ ಏರ್?
ದಿವಾಕರನ್ನೆಲ್ಲ ಅಸ್ಲಾಂಲ ಪಂಡ್.
ಮರೋಡಿ ಅಸ್ಲಾಂ.
ಮರೋಡಿ ಅಸ್ಲಾಂ.
ರಟ್ಟಿ ಎರ್ಲ ಹಾಕ್ಲೆ ಬುಡ್ಪುನ?
ಹಾ, ಏ ಬಿನ್ ಲಕ್ಲೆ ಬಿಡ್ತೀನಿ ಬಾರಿ.
ಬಾರಿ ಇಂಪಾರ್ಟೆಂಟ್ ಆಪುಂಡು.
ಅಂದ್ ಅಂದ್ ಅಂದ್.
ಒಂದು ಆನ್ ಟೈಮ್ ಬುಡೋಡು. ಏರು ಲಕ್ಕ ಆಪುನ ಏರು ಅಲ್ಪ?
ಎರ್ಲಕ್ಕ ನಮ್ಮನ ವಿಜಯರ್ ಬಂದ್ ಉಜಿರೆದಾರ್ ಅಂದ್ ಅಂಚ.
ಜನ ಎರುತ್ತಲ್ಲ ಒಂಜಿ ಪರಿಚಯ ಮಲ್ ಬೊಕ ಟೀಮ್ ದಕ್ಲೆ ಏರು ಪೂರ ಪೂರ್ವ ನೆಕ್ಲ ಪುದರ್ ಒಂಜಿ ಬಂತ.
ಸರಿ ಸರಿ ಬಂದದ್ದು ಅಂದ್. ಬೊಕ್ಕ ನಮನ ಬಾರಿ ಒಂಜಿ ಮೋಕೆ ದೇರು. ನೆಕ್ ಇಡೆ ಬತ್ತದ್, ನಮ್ಮನಡೆ ಬತ್ತದ್ 2 ವರ್ಷ ಅಂಡ್. ಇತ್ತೆ ಹೆಚ್ಚು ಕಡಿಮೆ ಒಂಜಿ ಅವು ಬೈಂದೂರು ಅಂದ್. ಅಂದ್ ಅಂದ್, ಪೈರ್ ಹಿಡ್ದತ್ತು. ಬೊಕ್ಕ ಉಂದು ನೆಕ್ಕಿತೆ ಒಂಜಿ ಮೂಜಿ ಮೂಜಾರೆ ವರ್ಷ ಅವು ಅಂದ್. ಇತ್ತೆ ರಡ್ಡ್ ಪರೊಟ್ಟು ಉಂಡು ಮಾತ್ರ.
ಸಮಯ ಪಾರುಳಿ ಎಲ್ಲಿ?
ಆ ನಾನೊಂಜಿ 2 ವರ್ಷ ಪಾರೊಲಿ ಅಂದ್. ಒಂದು ಪಕ್ಕು ಬಂದು ಪಡು ಸಂತುರ್ದು ಕನ್ಯಾ ಕಂಜಿ. ಅಂದ್, ಲಾಸ್ಟ್ ಟೈಮ್ ಗೆತ್ತೊನ್ನಿ. ಬೊಕ್ಕ ಉಂದುಲ ನೆಕ್ಕ ಅಂಡ್, ನೆಕ್ 4 ವರ್ಷ ಅಂಡ್, ನಾಲ್ ಪರೊಟ್ಟು ಉಂಡು. ಶೀಂಕ್ರಾಗ 7 10 ಮೆಡ್ಲ ಅಂಡ ಅಣ್ಣ ಟೋಟಲ್. ಲಾಸ್ಟ್ ಟೈಮ್ ಈ ಸರ್ತಿ ಸೇರ್ದು 10 ಅಂದ್, 10 ಮೆಡ್ಲ್ ಆತು. ಆಗಲ ಒಂಜಿ 7 ಮೆಡ್ಲ್ ಲಾಸ್ಟ್ ಟೈಮ್ ಅಂಡ್. ಒಟ್ಟುಗು ಒಂಜಿ ಆಕ್ಲೆಲ್ಲ ರಡ್ಡ್ ಜನ ಒಟ್ಟುಗು ಸೇರ್ದೆ ಒಂಜಿ 10 ಮೆಡ್ಲ್ ಆತು. ಆ ಸ್ವಭಾವಡ್ ಬಾರಿ ಪಾಪ. ಇಂಬ್ಯಾಗ ಒಂಚೂರು ಊಟಿದ ಲೆಕ್ಕ ಮಲ್ಪು ಇತ್ತೆ. ನಾನು ನೆಕ್ಸ್ಟ್ ಇಯರ್ ತೂವೊಡು ಒಂಚೂರು ಮಲ್ಲ ನಾಗ ದಾದ ಮಲ್ಪು. ಒಂದು ಗಿಡವರ ಒಂದು ಬುಡ್ರಲ್ಲ ಆಪುಂಡು, ಗಿಡವರಲ್ಲ ಆಪುಂಡು. ಚೀಂಕ್ರ ಅಂದ್ ರಡ್ಲ ಆಪುಂಡು. ಇತ್ತೆ ಬುಡೊಂದುಲ್ಲ ಪಕ್ಕುನೊಟ್ಟುಗು ಪಂಡ ಪಕ್ಕು ಗಿಡವನೇರು ಅಂಚ ಆಯನೊಟ್ಟುಗು ಬುಡೊಂದುಲ್ಲ. ಒಂದು ಪಾಂತೆ ಪಂಡದು, ಪಾಂತೆ ಪಂಡದು. ನೆಕ್ ಆಂಡ್ ಈ ವರ್ಷ ಗೆತ್ತೊನ್ನಿ ಉಂದು ಕಂಜಿನ. ಅವು ಕನತ್ಯಾರ್ ಮೇರ್ನ ಕೃಷ್ಣ ಶೆಟ್ರನ ಅಂತ ಅಂದ್ ಅಲ್ತಿರ್ದು. ಸ್ವಭಾವ ಬಾರಿ ಪೋಕ್ರಿ ಪಂಡ ಎಲ್ಲಿಯ ಪ್ರಾಯ. ಇಜ್ಜಿ ಇಜ್ಜಿ, ಅಂದ್ ಅಂಚ ಎಲ್ಲಿಯ ಪ್ರಾಯ ಅಂಚ. ನೆಕ್ಕಾಂಡ್ ನೆಕ್ 11 ಮೆಡ್ಲ ಅಂದ್ ಈ ವರ್ಷ. ಅಂದ್. ಒಂದು ಬೊಲ್ಲೆ ಪಂಡದು. ಅವು ಇಮೆನ್ ಗೆತೊಂಡಿ ಬೊಕ್ಕ ಪನಪಿಲೋಡು ಒಂದು ಕಾಳು ಪಾನರ್ನ ಏರು ಅಂದ್. ಆರ್ಡ ಸುರುಕು ಪಣಪಿಲೋಡು ನಮ್ಮ ಇಂಚನೆ ಪಾಡ್ದು ಗಿಡಯ ಆನಿ ಸೆಕೆಂಡ್ ಮೆಡ್ಲ್ ಅಂದ್ ನೆಕ್ಲೆಗ್ ರಡ್ಡೈಕ್ ಅಂದ್. ಅಲ್ತ್ ಬೊಕ್ಕ ಗೆತೊಂಡ ಅಂದ್. 11 ಮೆಡ್ಲ್ ಆತು. ಸಂತಣ್ಣ ಅಂದ್ ಅಂದ್. ಆರು ಹೂವು ಆವು ಆರು ಬಾರಿ ಒಂಜಿ ಅನುಭವಸ್ತೆ ಅಂದ್. ಅಂಚ ಬೊಕ್ಕ ಟೀಮ್ ಕುಲೊಂದು ಪಾತೆರುವ ನಮ್ಮ ಪಾತೆರ್ಲ ಒರಿಯನ್ ಡಿಸಿಷನ್ ಅತ್ತ ಆವ ಎಂಚ ದಾದ. ನಮ್ಮನ ಬೊಕ್ಕೊರಿ ಪ್ರಕಾಶ್ ಬಂದುಲ್ಲೇರು ಅಂದ್. ಆರ್ ತುಂಬ ಎರು ಪೂರ ಗಿಡ ಒಂದಿತ್ತೇರು ಅಂದ್. ಆರ್ ಇತ್ತೆ ಅಂಚ ಪೋದು ಪೋಡು ಅರೆ ತೂಪುನ ಮರ್ಲೆ ಕಮ್ಲ. ಅಂದ್ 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 ಅಂದ್. ಲಾಸ್ಟ್ ಟೈಮ್ ಲ ಚಾಂಪಿಯನ್ ಅಂದ್ ಬಲ್ಲ ದೆಲ್ಲಿ ಐತೆ. ಬಿಫೋರ್ ಲಾಸ್ಟ್ ಇಯರ್ ಲ ಚಾಂಪಿಯನ್ ಆದಿತ್ತು ಅಂದ್. ಐಡ್ ದುಂಬು ಇಜ್ಜಿ. ಅಪನಗ ಬೊಕ್ಕ ಸ್ಟಾರ್ಟ್ ಮಲ್ತೇನೆ. ದುಂಬುರ ಕಟದಿತ್ತುಂಡು, ಅಲ್ದ ಬೊಕ್ಕ ಉಂತಾದಿತ್ತುಂಡು ಏರು. ಅಪ ದುಂಪುರ ಚಾಂಪಿಯನ್ಶಿಪ್ ಕೊರ್ಪುನಂಚಿತ್ತಿನ ಪೂರ ಒಂತೆ ಕಮ್ಮಿ ಇತ್ತು ಅಂದ್. ಟ್ರೆಂಡ್ ಅಂದ್ ಕಮ್ಲ ಇತ್ತು, ಕಮ್ಮಿ ಇತ್ತುಂಡು ಅಂದ್. ಯಾನ್ ಒಂಜಿ ಅಂದ್ 4 ವರ್ಷ, 4 ವರ್ಷದ ಒಂಚೂರು.
ಕ್ಯಾಪ್ಟನ್.
<laughs> ಕ್ಯಾಪ್ಟನ್ ಲೆಕ್ಕನೆ. ಒಂದು ಮೇರ್ ನಮನ ಕೊಂಬುದಾರು ಹೇಮನಂತ್ ದೇವಾಡಿಗೇರು ಬಂದು ಆರ್ ಆನ್ ಟೈಮ್ ಉಡುಪೇರು. ಕೊಂಬು ಕಮಲ ಕ್ಷೇತ್ರಡು ಕೊಂಬು ಮೇಯ್ನ್ ಎರ್ಲೆಗ್. ಅಂಚ ಆರ್ಲ ಎಡ್ಡೆ ಅಂದ್ ಆರ್ನ ಮಲ್ಲ ಪಾತ್ರ ನೆಟ್. ಕೊಂಬು ಈ ಕಮ್ಲೊಗು ಬೋಡಿಪ್ಪುನ ವಸ್ತು ಅಂದ್.
ಈ ಸರ್ತಿ ನಿಕ್ಲೆ ಟೀಮ್?
ಹೆಜ್ಜಿಜಿ, 2 ವರ್ಷದ್ದು 3 ವರ್ಷದ್ದು ಇಂಚಿ ಉಲ್ಲೇರು. ಒಂದ್ 3 ವರ್ಷದ್ದು ಅಂದ್. ಯಶೋಧರ್ ಬಂದು ನಮ್ಮನ ಇರು ಪತ್ತುನು ಅಂದ್.
ಮಸ್ತ್ ವರ್ಷ ಪೋಯ್ ಸರ್ತಿ.
ಲಾಸ್ಟ್ ಟೈಮ್ ಅಂಚ ಅಲ್ಲೇ ಒಂದು ಚೀಂಕ್ರೆ.
ಚೀಂಕ್ರೆ.
ಅಂದ್.
ಎನ್ನೆಲ್ಲ ದೋಸ್ತಿ ಚೀಂಕ್ರೆ ಸೆಕೆಂಡ್ ಬರ ಬರ್ಪೆ.
ಅವೇ.
ಸೆಕೆಂಡ್ ಬರ್ಪಲೆ ಚೀಂಕ್ರೆ.
ಅಂದ್. ಒಂದು ಪಕ್ಕು ಬೊಕ್ಕ ಒಂದು ಅಜಿತ್ ಬಂದ್ ನನ್ನರಿ ಎರುತಾಂತನಾರು ಉಲ್ಲೇರು ಗಿರೀಶ್ ಅಂದ್. ಆರ್ಲ ಮೇರ್ಲ ಎರುತಾಂತರು ಅಂದ್ ಒಟ್ಟುಗು ಸೇರ್ದು ಅಕಲ್ನ ಬಾರಿ ಮಲ್ಲ ಪಾತ್ರ ಅಂದ್ ಅಂಚ.
ಪಾತ್ರ ಉಂಟು. ಪಂಡ ಎರು ತೂಪುನೇ ಇಂಪಾರ್ಟೆಂಟ್ ಅದೇ ಕಂಬಳ ಬೊಕ್ಕ ಬೋದು ಎರ್ಲೆನ ಎಂಚ ಪಾಲನೆ
ಪಾಲನೆ ಮಲ್ಪೊಡು. ಒಂದು ಸಂಜಯ್.
ಸಂಜೆ.
ಸಂಜೆ.
ಸಂಜಯ್ ನಮನ ಅಂದ್ ಎರುತ ಪೂರ ಶೋಕ್ ಮಲ್ತದ್ದು ಬೇಲೆ ಆನ್ ಟೈಮ್ ರಾತ್ರಿ ಲಕ್ಕೊಡು ಬೆಚ್ಚ ನೀರು ಅವು ಒಂದು ಪೂರ.
ಎನಿ ಟೈಮ್.
ಅಂದ್ ಒಂದು ಸತೀಶ್ ಬಂದು ಮೇರೆ ಮರ ಕಟ್ಟುನು. ಮರ ಪೂರ ಸುಂದರ್ ಮೇರೆ ಮೇರೆ ಆ ಅಂದ್ ಬೊಕ್ಕ ಪನ್ನೊಡು.
ಬೇರೆ ಬಗ್ಗೆ ಪನ್ನೊಡು. ಚೀಂಕ್ರನ ದೋಸ್ತಿ.
ಆಲ್ ರೌಂಡರ್. ಬೊಕ್ಕ ಬೊಕ್ಕ ಮೇರು ವಿನಯಣ್ಣೆ ಬಂದು ಆರು ಚಿಂಕ್ರನ ಬಾರಿ ಮಲ್ಲ ಅಭಿಮಾನಿ. ಹರೀಶ್ ಬಂದು ನಮನ ಇಡೀ full ಉಸ್ತುವಾರಿ ಪೂರ ಮಲ್ತೊನ್ವೇರು ಹರೀಶ್ ಬಂದು. ಅಂಚ ಒಂದು ದಿವೇಶ್ ಬಂದು, ದಿವೇಶ್ ದಿವೇಶ್ ಬಂದು. ಅಂಚ ಮೇರೆ ಮೇರ್ ಲಂಚನೆ ಪೂರ ಒಂದೊಂದು ಟೀಮ್ ನಮ್ಮದು. ಆಲ್ಮೋಸ್ಟ್ ಒಂಜಿ ಟೀಮ್ ಪಂಡ ಒಂಜಿ ಫ್ಯಾಮಿಲಿ ಇತ್ತು ಲೆಕ್ಕ ಅಂದ್. ಅಂಚ ಮರ ಸುಂದನಗ ಮರ ಪತ್ತರ ಪೂರ ಮೇರೆ ಇತ್ತು.
32ನೇ ವರ್ಷದ ಪುತ್ತೂರುದ ಕೋಟಿಚೆನ್ನ ಜೋಡುಕರೆ ಕಂಬಳಕೂಟಡ್ ಬಳ್ಳದ ಎಲ್ಲೆ ವಿಭಾಗದ ಫೈನಲ್ ಪ್ರವೇಶ ಮಲ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತದ ಕೌಶಿಕ್ ದಿನಕರ್ ಶೆಟ್ಟರ್ ನಮ್ಮಟ್ಟು ಗುಲ್ಲೇರು. ಸರ್, ಕಂಗ್ರಾಚುಲೇಷನ್. ಈ ಸರ್ತಿದ ಸೀಸನ್ ಮಸ್ತ್ ಮೆಡಲ್ ಮಲ್ತೊಂದಿಲ್ಲ ನಿಕ್ಲೆ ಟೀಮ್, ಎಂಚ ಒಂದು?
ಎಡ್ಡೆ ಒಂದು ಪಂಡ್ರೆ ಬಾರಿ ಖುಷಿ ಆವೊಂದುಂಡು, ಬಾರಿ ಚಾಲೆಂಜಿಂಗ್. ಬೊಕ್ಕ ಎಂಜಿನ ಪಂಡ ನಮ್ಮ ಏಪಲ ಮೆಟ್ಲು ಪತ್ತೊಡದತ್ತು ಎದುರುದಕ್ಲೆಗ್ ಒಂಜಿ ಕಾಂಪಿಟೇಷನ್ ಕೊರೊಡೊಂದು. ಸೊ ಅವೇ ನೆಟ್ ಪೋವೊಂದುಲ್ಲ. ಸೊ ಮೆಟ್ಲು ಬರ್ಪಿನ ನಮ್ಮನ ಟೀಮುದ ಪ್ರಯತ್ನ, ನಮ್ಮ ಐಟ್ ಪೂರ ಜನತ ಸಹಕಾರ ಉಂಟು. ಪುತ್ತೂರ್ದ ನಮ್ಮ ಕಂಬಳಡ್ ಈ ಸರ್ತಿ ಫಸ್ಟ್ ಫೈನಲ್ ಪ್ರವೇಶ ಮಲ್ಪುನ ಎಂಕುಲು. ಈತ್ ವರ್ಷ ಒಂದು 3 ವರ್ಷ ಉಂಟು, ಒಂದು 4ನೇ ವರ್ಷ ಎಂಕ್ಲೆಗ್ ಫಸ್ಟ್. ತುಂಬಾ ಖುಷಿ ಆವೊಂದುಂಡು. ಮಹಾಲಿಂಗೇಶ್ವರನ ಆಶೀರ್ವಾದ ಈ ಸರ್ತಿ ಎಂಕ್ಲೆಗ್ ಮೆಡ್ಲ್ ಆಪಿನ ಒಂಜಿ ತುಂಬಾ ಚಾನ್ಸಸ್ ಉಂಟು.